ವರ್ಷದೊಳಗೆ ಬಹಳ ಅಸಾಧ್ಯ ಆಗ್ತಕ್ಕಂತಹ ಕೆಲಸಗಳನ್ನೆಲ್ಲ ತಮ್ಮ ಏನ್ ಮಾಡ್ಬೋದು?
ಸುಮ್ ಬಿಡ್ರಿ.
ಅಸಾಧ್ಯ ಇರ್ತಕ್ಕಂತಹ
ಏ
ಎಲ್ಲ ಕೆಲಸಗಳನ್ನ ಅಜ್ಜನವರು ತಮ್ಮ ಜೀವಿತಾವಧಿಯೊಳಗೆ ಮಾಡಿದ್ದಾರೆ. ಪೂಜ್ಯ ಅಜ್ಜನವರನ್ನ ಎಷ್ಟು ಸ್ಮರಣೆ ಮಾಡಿದ್ರು ಕಡಿಮೆ. ನಮ್ಮ ಅಬ್ಬಿಗೇರಿಯ ಕೆಲವು ಹುಡುಗರು, ಈಗ ರಾಕೇಶ್ ಅಂತ ಅದಾನಲ್ಲ, is good ಬಾಯ್.
ಸುಮ್ಮನೆ ಏನು ಹೇಳ್ಬಾರ್ದು.
ಅವನ ಜೊತೆ ಒಂದು ಏಳೆಂಟು ಜನ ಅದಾರ. ಅವರೆಲ್ಲರೂ ಸೇರ್ಕೊಂಡು ಡಿಗ್ರಿ ಒಳಗ ಇಲ್ಲಿ ನರೇಂದ್ರೊಳಗೆ ಓದ್ಬೇಕಾದಾಗ ಕಲ್ಲೆಯ ಹಿರೇಮಠ, ನಿಮ್ಮೂರಿನಾಗೆ ಒಬ್ಬ ಲೆಕ್ಚರರ್ ಹೆಣ್ಮಗಳು ರತ್ನ ಪಾಟೀಲ್ ಅಂತಂದು, ಅವರ ಒಂದು ಮಾರ್ಗದರ್ಶನದೊಳಗೆ ಒಂದು ಅನ್ನದಾನೇಶ್ವರ ಸೇವಾ ಬಳಗ ಅಂತ ಮಾಡಿದ್ರು. ಸೇವಾ ಬಳಗ ಅಂತ ಮಾಡಿದ ಮೇಲೆ ನಮ್ಮ ದೃಷ್ಟಿಗೆ ಬಿದ್ದರು. ಬೇರೆ ಬೇರೆ ಮಠಗಳೊಳಗೆ, ಬೇರೆ ಬೇರೆ ಗ್ರಾಮಗಳೊಳಗೆ ಸೇವಾ ಮಾಡ್ತಾ ಇದ್ರು. ಗಜೇಂದ್ರಗಡ ನಗರದೊಳಗೆ ಬಸವ ಪುರಾಣ ಹಚ್ಚಿದಾಗ ಇವರೆಲ್ಲ ಒಂದು ಏಳೆಂಟು ಹುಡುಗರು, ಅವ್ರೇನು ನಿಮ್ಮಷ್ಟೇನು ಶಾಣೆ ಇಲ್ಲ, ಏನ್ ನಿಮ್ಮ ಮುಂದೆ ಕೂತ್ಕೊಂಡಿರಲ್ಲ, ನೀವೆಲ್ಲ ಶಾಣೆ ಸಾಧಾರಣ ಅದಾರ ಅವರು. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತ ಒಂದಿಷ್ಟು ಓದ್ಕೊಂತ ಇರೋ ಹುಡುಗರೆಲ್ಲ ಅಜ್ಜರ, ದೊಡ್ಡ ಅಜ್ಜರ ಬಗ್ಗೆ ಒಂದು ಕಿರುಚಿತ್ರ ಮಾಡ್ತೀವಿ, ಆಶೀರ್ವಾದ ಮಾಡ್ರಿ ಅಂತ ಹೇಳಿದ್ರು. ಆಶೀರ್ವಾದ ಅನ್ಕೊಂಡು ಆಯ್ತಂತ ಕಳಿಸಿದ್ವಿ ನಾವು. ಮುಂದೆ ಒಂದು ತಿಂಗಳೊಳಗೆ ನಾವು ಅವ್ರಿಗೆ ಹೇಳಿದ್ವಿ, ನಾವು ನಿಮ್ಗೇನು ಮಾರ್ಗದರ್ಶನ ಮಾಡೋದಿಲ್ಲ, ಹಿಂಗ ಮಾಡ್ರಿ ಹಂಗ ಮಾಡ್ರಿ ಅಂತ ಏನು ಹೇಳೋದಿಲ್ಲ, ನಿಮ್ಗೆ ಅಜ್ಜ ಏನ್ ಬುದ್ಧಿ ಕೊಡ್ತಾನ ಹಂಗೆ ನೀವು ನಿರ್ಮಾಣ ಮಾಡ್ರಿ ಅಂತಂದು ಹೇಳಿದ್ವಿ. ಅವರೆಲ್ಲ ಅದನ್ನ ಬಹಳ ಮನಸ್ಸಿಗೆ ತಗೊಂಡು ಮಂಜು ಮೇಲ್ ಸಕ್ಕರೆ ಅಂತ ಇಲ್ಲಿ ನರಗದ ಹುಡುಗ ಅವನು ಕರ್ಕೊಂಡು ಅವನ ಒಂದು ಮಾರ್ಗದರ್ಶನದೊಳಗೆ ಬಹಳ ಸುಂದರವಾಗಿ ಬೆತ್ತದವ್ರನ್ನ ಬಹಳ ಭಾಷಣ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಎಷ್ಟು ಸಾಧ್ಯ ಅಷ್ಟು ತೋರ್ಸ್ಯಾರಪ್ಪ. ಈಗೇನ್ ಸಿನಿಮಾದೊಳಗೆ ಏನ್ ತೋರಿಸ್ತಾರಲ್ಲ, ಇದಕ್ಕಿಂತಲೂ 100 ಪಟ್ಟು ಹೆಚ್ಚಿಗೆ ಕೆಲಸ ಮಾಡ್ಯಾರ ಅವ್ರು. ಅವ್ರಿಗೆ ಎಷ್ಟು ಸಾಧ್ಯ, ಅವ್ರ ವಯಸ್ಸಿಗೆ ಅವರು ಕೇಳಿದ್ದನ್ನ, ಅಲ್ಪ ಸ್ವಲ್ಪ ಓದಿದ್ದನ್ನ ಎಷ್ಟು ಒಂದು ಚಿತ್ರರೂಪದೊಳಗೆ ಹಿಡಿದಿಡಕ್ಕೆ ಸಾಧ್ಯ, ಅಷ್ಟು ಬಹಳ ಚಲೋ ಅವರು ಆ ಒಂದು ಸಿನಿಮಾ ಕಿರುಚಿತ್ರ ನಿರ್ಮಾಣ ಮಾಡುವುದರೊಳಗೆ ಯಶಸ್ಸನ್ನು ಕಂಡಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ಯಾಕೆ ಅಂತಂದ್ರೆ ಅಬ್ಬಿಗೇರಿ ಒಳಗೆ ಬೇರೆ ಬೇರೆ ಗ್ರಾಮದೊಳಗೆ ಸಾಯಂಕಾಲ ಆದ ಕೂಡಲೇ ಬಾರ್ ಅಂಗಡಿ ಮುಂದೆ ಕುಳಿತುಕೊಳ್ಳೋ ಹುಡುಗರು, ಅಬ್ಬಿಗೇರಿ ಗ್ರಾಮದೊಳಗಿರೋ ಕೆಲವು ಹುಡುಗರು ಚಲೋ ಕೆಲಸ ಮಾಡ್ಬೇಕಂತ ಪ್ರಯತ್ನ ಪಡಕತ್ತಾರಲ್ಲ ಅಂತಂದು ಅವ್ರ ಬಗ್ಗೆ ನಮ್ಮ ಮನಸ್ಸಿನೊಳಗೆ ಸ್ವಲ್ಪ ಸಣ್ಣ ಅಂತಃಕರಣ ಇಟ್ಟು ಹೋಗಿರ್ತೇವೆ. ಕೆಲವು ಕಡೆ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೂ ಕೆಲವು ಬಾರಿ ಹೋಗೋದಿಲ್ಲ ನಾವು. ಅವ್ರಿಗೆ ಅಬ್ಬಿಗೇರಿ ಅಮೃತ ಚಹಾ ಅಂತ ಸಣ್ಣ ಅಂಗಡಿ ಮಾಡಿದ್ರು. ಬರ್ಬೇಕ್ರಿ ಅಂತಂದ್ರು, ಬಂದ್ವಿ ನಾವು. ಅಲ್ಲಿ ನೀವು ದೊಡ್ಡದು ಸಣ್ಣದು ಅಂತ ಇರೋದಿಲ್ಲ ನಮ್ಮ ಲೆಕ್ಕದೊಳಗೆ. ಅವ ನಮಗೆ ಹಿಡಿಸೋದು ಮಾಡ್ಯಾನ ಇಲ್ಲ ಅನ್ನೋದು ಅಷ್ಟು ಲೆಕ್ಕಕ್ಕೆ ಬರ್ತೈತೆ, ಚಲೋ ಅದಾನೋ ಇಲ್ಲ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರ್ತೈತೆ, ಪ್ರಯತ್ನಶೀಲ ಅದಾನೋ ಇಲ್ಲ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರ್ತೈತೆ, ಪ್ರಾಮಾಣಿಕರ ಅದಾನೋ ಇಲ್ಲ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರ್ತೈತೆ, ಏನಾದ್ರೂ ಚಲೋ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರಿಲ್ಲ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರ್ತೈತೆ. ಇಷ್ಟ ಲೆಕ್ಕಕ್ಕೆ ಇಟ್ಕೊಂಡಿದ್ವಿ ನಾವು. ಅವರೆಲ್ಲ ಇನ್ನುಳಿದ ಯಾವುದನ್ನೂ ಸಹ ಲೆಕ್ಕಕ್ಕೆ ಇಟ್ಕೊಂಡು ಹುಡುಗರು ಏನಾದ್ರೂ ಮಾಡ್ಬೋದು ಅಂತಕ್ಕಂತಹ ಒಂದು ವಿಶ್ವಾಸದ ಮೇಲೆ ಅವರು ನಮಗೆ 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ನಾವಿದ್ದಲ್ಲಿ ಅವರೆಲ್ಲ ಬಂದು ಭೇಟಿ ಆಗ್ತಿದ್ರು. ಇವತ್ತಿನ ಅವ್ರು ಯಾವ ಜಾತಿ ಅಂತ ನಾವು ಕೇಳಿಲ್ಲ. ಅವರು ಒಳ್ಳೆ ಹುಡುಗರು ಅಷ್ಟೇ. ನಮ್ಮ ಲೆಕ್ಕಕ್ಕೆ ಒಳ್ಳೆಯವರು, ಕೆಟ್ಟರು ಅಷ್ಟೇ ಇಲ್ಲ. ಒಳ್ಳೆಯದನ್ನಷ್ಟೇ, ಒಳ್ಳೆ ಹುಡುಗರು ಅದಾರ, ಚಲೋ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಇದಕ್ಕೇನು ಪ್ರಯತ್ನ ಪಟ್ಟಿದ್ದಾರೆ. ರಾಕೇಶ್ ಅವನ ಜೊತೆ ಇರ್ತಕ್ಕಂಥ ಎಲ್ಲ ಒಂದು ಏಳೆಂಟು ಜನ ಬರ್ತಾರೆ.
ಬರ್ರಿ.
ಇವರು ಒಂದು ಏಳೆಂಟು ಜನ ಅದಾರ ಇವರೆಲ್ಲ. ನಿಜವಾಗ್ಲೂ ಅವ್ರಿಗೆ ಸನ್ಮಾನ ಮಾಡ್ಬೇಕಾಯ್ತು ನಾವು. ಅವ್ರೇನು ಸನ್ಮಾನ ಮಾಡಿಲ್ಲ ನಾವು. ಅವರೆಲ್ಲ ನಿಜವಾಗ್ಲೂ ಬಹಳಷ್ಟು ಚಲೋ ಕೆಲಸ ಮಾಡಿದ್ದಾರೆ. ಇನ್ನೂ ಒಳ್ಳೇದಾಗಲಿ, ಅವ್ರ ಜೀವನದೊಳಗೆ ಮೇಲ್ದರ್ಜೆಗೆ ಬರಲಿ. ಇವನು ರಾಕೇಶ್ ಅಂತ NMMSಗೆ ಅವನು ಹುಡುಗರಿಗೆಲ್ಲ ಕೋಚಿಂಗ್ ಕೊಡ್ತಾನ. ಅವ್ನು ಯಾರಿಗೆ ಎಷ್ಟು ಹುಡುಗರು ಕೋಚಿಂಗ್ ಕೊಟ್ಟಾನಲ್ಲ, ಆ ಹುಡುಗರೆಲ್ಲ ಸೆಲೆಕ್ಟ್ ಆಗ ಬಹಳ ಜನ ಒಂದು 50% ಪಕ್ಕಾ ಸೆಲೆಕ್ಷನ್ ಆಗ್ತಾವ. ಅಷ್ಟು ಪ್ರಯತ್ನ ಮಾಡಿ ಅವನು ಅದಾನ, ಒಳ್ಳೆ ಬುದ್ಧಿವಂತ ಅದಾನ. ನಿಜವಾಗ್ಲೂ ಅವನು ಅವನ ಜೊತೆಗೆ ಇನ್ನೂ ದೊಡ್ಡದಾಗಲಿ ಬಳಗ ಅಂತ ನಮ್ಮ ಅಪೇಕ್ಷೆ.
ಬಳಗ ದೊಡ್ಡದಾಗಬೇಕು. ಯಾವ ಬಳಗ ದೊಡ್ಡದಾಗಬೇಕು? ಅಬ್ಬಿಗೇರಿ ಒಳಗೆ ಏನಾದ್ರು ಚಲೋ ಕೆಲಸ ಮಾಡೋಣ ಅಂದ್ರೆ ಬಳಗ ದೊಡ್ಡದಾಗಬೇಕು. ಹಂಗೆ ಒಂದು ಒಳ್ಳೆ ಯುವಕರ ತಂಡ ನಿರ್ಮಾಣವಾಗಲಿ. ಅದ್ರ ಜೊತೆಗೆ ಸದಾ ಕಾಲ ಹಾಲ್ಕೆರೆ ಮಠದ ಅಜ್ಜಾರು, ಹಾಲ್ಕೆರೆ ಮಠದ ಎಲ್ಲ ಹಿರಿಯರು, ಇಲ್ಲೇ ನಮ್ಮ ಹಿರಿಯರು ಅದಾರ, ಎಲ್ಲ ಹಿರಿಯರು. ಮತ್ ನೀವು ದೊಡ್ಡ ಮನಸ್ಸು ಮಾಡಬೇಕು. ಇಲ್ಲೇನ್ ಇಷ್ಟು ಜನ ನಾವು ಜಾತ್ರೆ ಸತಕ ಇಷ್ಟು ಮಂದಿ ನೋಡಿಲ್ಲ ನಾವು. ಏನೋ ಹುಡುಗರು ಚಲೋ ಮಾಡ್ಯಾರ ಅಂತ ಬಂದು ಕುತ್ಕೊಂಡಿರಲ್ಲ, ನೀವು ಕೆಲಸ ಮಾಡಿ ಪ್ರೋತ್ಸಾಹ ಕೊಡ್ಬೇಕಲ್ಲ. ಚಲೋ ಹುಡುಗರಿಗೆ ಚಲೋ ಕೆಲಸ ಮಾಡಿದ್ರೆ ಪ್ರೋತ್ಸಾಹ ಕೊಡ್ಬೇಕು. ಜಗಳ ಮಾಡಿದಾಗ ಇಷ್ಟು ಜನ ಸೇರ್ತಿರ್ ಬಿಡು, ಅದು ಬೇರೆ ಲೆಕ್ಕ. ಆದ್ರೆ ಏನೋ ಚಲೋ ಕೆಲಸ ಮಾಡ್ಯಾರ ಅಂತಂದು ಇಷ್ಟು ಜನ ಸೇರಿರಲ್ಲ. ನಿಜವಾಗ್ಲೂ ನೀವು ನಿಜವಾಗ್ಲೂ ಒಳ್ಳೆಯವರಿದ್ದೀರಿ, ಅವ್ರು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ಎಲ್ರಿಗೂ ಶುಭವಾಗಲಿ. ನಾವು ಒಂದು ಗಜೇಂದ್ರಗಡದೊಳಗೆ ಫಂಕ್ಷನ್ ಅಟೆಂಡ್ ಆಗಿ ಮತ್ತೆ ಬೇಲೂರಿಗೆ ಹೋಗ್ಬೇಕಾಗಿದೆ. ಆ ಕಾರಣಕ್ಕೆ ಯಾರು ಅನ್ಯತಾ ಭಾವಿಸಬಾರ್ದು. ಹುಡುಗರಿಗೆ ಚಲೋ ಸಿನಿಮಾ ಮಾಡಿದಾರೆ. ಇದ್ರ ಮೇಲೆ ನಾವು ಈಗ ಮುಂದ ಇನ್ನೊಂದು ವರ್ಷಕ್ಕೆ ಒಂದು ಮೂರು ಸಂಚಾರಿ ಬಸವ ಪುರಾಣ ಮಾಡೋದಿದೆ ನಾವು. ಅದ್ರೊಳಗೂ ಒಂದು ಬೆತ್ತದ ಅಜ್ಜವ್ರದ ಒಂದು ಕಿರುಚಿತ್ರ. ಅಜ್ಜನವ್ರ ಲಿಂಗದೊಳಗಾಗಿ 50 ವರ್ಷ ಆಗತ್ತೆ ಈಗ ನಾಳೆ 27ಕ್ಕೆ. 50ನೇ ಪುಣ್ಯಾರಾಧನೆಯನ್ನ ಹಾಲ್ಕೆರೊಳಗೆ ಅಷ್ಟ ಮಾಡಬಾರ್ದು ಅಂತ ನಮ್ಮ ಅಪೇಕ್ಷೆ ಐತಿ. 150 ಹಳ್ಳಿಗಳೊಳಗೆ ಅಜ್ಜನವರು ಪುಣ್ಯಾರಾಧನಾ ಕಾರ್ಯಕ್ರಮ ಸಂಚಾರಿ ಬಸವ ಪುರಾಣದ ಮುಖಾಂತರ ಹಮ್ಮಿಕೊಳ್ಳೋರದೀವಿ. ಅದ್ರೊಳಗೆ ಒಂದು ಇದ್ರೊಳಗೆ ಕೆಲವೊಂದಿಷ್ಟು ಏನೇನು ಮೊದಲನೇ ಪ್ರಯೋಗ ಇದು, ಅದ್ರೊಳಗೆ ಏನೇನು ಬದಲಾವಣೆಗಳಾಗಬೇಕಾಗಿತ್ತು ಆ ಎಲ್ಲ ಬದಲಾವಣೆಗಳನ್ನ ಮಾಡಿ ಒಂದು ಇನ್ನೊಂದು ಸುಂದರವಾಗಿ ಇನ್ನೊಂದು 3-4 ತಿಂಗಳೊಳಗನೆ ಅದನ್ನ ನಿರ್ಮಾಣ ಮಾಡಿಸಿ ಮತ್ತೆ ನಮ್ಮೆಲ್ಲ ಹಿರಿಯರನ್ನ ಎಲ್ರಿಗೂ ಹಾಲ್ಕೆರೆ ಒಳಗೆ ಒಂದು ಮೀಟಿಂಗ್ ಕರೆದು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂತಹ ಯೋಜನೆ ನಮಗ ತಲೆಯೊಳಗಿದೆ. ನಿಜವಾಗ್ಲೂ ಇವತ್ತು ಇಷ್ಟೆಲ್ಲ ಜನ ನಾವು ಸಿನಿಮಾ ಅಜ್ಜನ ಬರ್ಬೇಕ್ರಿ, ಎದಕ್ ಬರ್ಬೇಕು ಮನೆಗೆ ಬರೋಲ್ಲ ಅಂತಂದ್ವಿ ನಾವು. ಇಲ್ರಿ ಬಹಳ ಜನ ಸೇರ್ತಾರೆ. ನಾವು ಮತ್ತೆ ಅವ ಟ್ಯೂಷನ್ ಹೇಳ್ತಾನ, ಅವನು ನಾಲ್ಕು ಹುಡುಗರು ಬಂದು ಕುಳ್ಕೊಂಡಿರ್ತಾವ, ಹೋಗಿ ಒಂದಿಷ್ಟು ಆಶೀರ್ವಾದ ಮಾಡಿ ಹೋದ್ರ ಆತ ನಾವು ಬಂದ್ವಿ. ಇಲ್ಲೆಲ್ಲ ನೋಡಿದ್ರೆ ಇಡೀ ನಮ್ಮ ಅಬ್ಬಿಗೇರಿ ಹಿರಿಯರು, ತಾಯಿಯಂದ್ರು, ತಾವೆಲ್ಲ ಇರೋದು ನೋಡಿ ಬಹಳ ಖುಷಿ ಆಯ್ತು. ಮತ್ತೆ ಕೆಲವರೆಲ್ಲ ಸಾಧಕರು, ಮತ್ತೆಲ್ಲ ಇಲ್ಲೇ ಲೋಕಲ್ ನಿಮ್ ಕಾಕ, ಚಿಕ್ಕಪ್ಪ, ದೊಡ್ಡಪ್ಪ, ನಿಮ್ಮ ಮಾವ ಕೂಡ ಅದ್ರೊಳಗೆಲ್ಲ ಆಕ್ಟಿಂಗ್ ಮಾಡ್ಯಾರ. ಅಂದ್ರೆ ಈ ಸಿನಿಮಾದೊಳಗೆ ಒಂದ್ ಏನ್ ನೋಡೋದಂದ್ರ ನಮ್ಮೊಳಗೂ ಒಬ್ಬ ಒಳ್ಳೆ ನಟ ಅದಾನ ಅನ್ನೋದು ಈ ಸಿನಿಮಾ ತೋರಿಸುತ್ತೆ. ನೀವು ದೊಡ್ಡ ದೊಡ್ಡ ನಟ ನಟಿಯರದಿರಿ ಇದ್ರೊಳಗೆ, ಗೊತ್ತಿರಂಗಿಲ್ಲ ನಿಮ್ಗೆ. ಈಗ ಇದ್ರಾಗ ಕೆಲವರು ಆಕ್ಟಿಂಗ್ ಮಾಡ್ಯಾರ ನೋಡ್ರಿ. ಅದಕ್ಕೆ ನಿಜವಾಗ್ಲೂ ಅದೊಂದು ಒಳ್ಳೆ ಪ್ರಯೋಗ ನಮ್ಮ ಗ್ರಾಮೀಣ ಭಾಗದೊಳಗೆ ಇರ್ತಕ್ಕಂಥ ಕಡಿಮೆ ಬಜೆಟ್ನೊಳಗೆ ಒಂದು ಒಳ್ಳೆ ಸುಂದರವಾಗಿರ್ತಕ್ಕಂಥ ಸಿನಿಮಾ ಮಾಡಿದ್ದಾರೆ. ಇದಕ್ಕೆ ನಮ್ಮ ಹೆಲ್ಲಯ್ಯ ಹಿರೇಮಠರಿಗೆ, ರತ್ನ ಪಾಟೀಲ್ ಅವರಿಗೆ, ಇವರಿಬ್ಬರಿಗೂ ನಾವು ಅಭಿನಂದನೆಯನ್ನ ಸಲ್ಲಿಸಬೇಕು. ಅವ್ರ ಜೊತೆಗೆ ಅವರ ಶಿಷ್ಯರೇನದಾರ ಎಲ್ಲರೂ ಅತ್ಯಂತ ಪ್ರಾಮಾಣಿಕರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಹಿರಿಯರು ಇರ್ತಕ್ಕಂಥ ಯುವಕರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿ ಅವರು ನಿಮ್ಮ ಗ್ರಾಮದ ಆಸ್ತಿಯಾಗಿ ನಿಮ್ಮ ಗ್ರಾಮದ ಅಭಿವೃದ್ಧಿ ಒಳಗೆ ವಿಶೇಷವಾಗಿರ್ತಕ್ಕಂತಹ ಕೊಡುಗೆಯನ್ನ ಕೊಡ್ತಕ್ಕಂತಹ ಶಕ್ತಿ ಸಾಮರ್ಥ್ಯವನ್ನ ಸ್ವಾಮಿಯವರು ದಯಪಾಲಿಸಲಿ ಅಂತಂದು ಶುಭ ಹಾರೈಸಿ, ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲರಿಗೂ ಗುರುಗಳ ಆಶೀರ್ವಾದ ಸದಾ ಇರಲಿ.
ಹಿಡ್ಕೊ ಇದು.
ತಮ್ಮೆಲ್ಲರ ಮೇಲೆ ಪೂಜ್ಯ ಗುರುವರ ಆಶೀರ್ವಾದ ಇರಲಿ ಅಂತ ಹಾರೈಸಿ, ಬೆತ್ತದ ಅಜ್ಜನವರು ಸ್ವತಂತ್ರ ಪೂರ್ವದೊಳಗೆ ಏಕೆ ಒಂದು ಒಂದು ತೆರೆಯೊಳಗೆ ಕಾನ್ಸೆಪ್ಟ್ ಅವ್ರದ್ದೆಲ್ಲ ಗೊತ್ತಾಗೋದಿಲ್ಲ.
ರೆಡಿ ಇಡ ನಾನು ಫಿಲ್ಮ್. ರೆಡಿ ಇಡ. ಫಿಲ್ಮ್ ರೆಡಿ ಇಡ್ಲಿ. ಬರ್ರಿ ಸರ್.
ಹೆಂಗೋ ಅಜ್ಜ ಹಿಂಗೆಲ್ಲ ಕೆಲಸ ಮಾಡ್ಯಾರಲ್ಲ ಅಂತಂದು ಒಂದಿಷ್ಟು ಸಣ್ಣಗೆ ನಿಮ್ಮ ತಲೆಯೊಳಗೆ ವಿಚಾರ ಹುಟ್ಟುವ ರೀತಿಯೊಳಗೆ ಅವರು ಈ ಸಿನಿಮಾ ನಿರ್ಮಾಣ ಮಾಡುವೊಳಗೆ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥದ್ದನ್ನು ತಿಳಿಸ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ನೀಡ್ತೇನೆ.
ಕೊಟ್ಟೇನಿ. ಅವ್ನು ಕಾಣಲ್ಲ ನಿಂದ್ರ ಸ್ವಲ್ಪ ರಿಮೋಟ್ ತಗಸನ ಅವ್ರು ಹೋಗಿಂದಲ್ಲ.